Karnatakamedianews, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ 24x7.
ರೈತ ಸಾಲ ಮಾಡ್ದ, ಏನಕ್ಕೆ ಮಾಡ್ದ? ತೋಟ ಒಣಗುತ್ತಂತ ಬೋರ್ ಕೊಡಿಸ್ತೀವಿ, ಸಾಲ ಮಾಡ್ತೀವಿ. ಇನ್ನು ನೀನ್ ಒತ್ತಡ ಹೋದ್ಮೇಲೆ ನಾನು ಸಾಯಲೇಬೇಕು. ರೈತ ಸತ್ತ, ಏನಕ್ಕೆ ಸತ್ತ? ಪಕ್ಕದಲ್ಲಿ ಇದೆಯಲ್ಲ, ನನ್ಗೆ 2 ಇಂಚು ಕೊಡ್ಲಿ ಸ್ವಾಮಿ, 2 ಇಂಚು ನೀರು ಕೊಡ್ಲಿ, ನಾನು ಉದ್ಧಾರ ಆಗ್ತೀನಿ.
ನಮಸ್ಕಾರ, Karnatakamedianews ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್. ಇವತ್ತು ಹಿರಿಯೂರು ತಾಲೂಕು ದೊಡ್ಡಘಟ್ಟ ಗ್ರಾಮದ ಗೊಲ್ಲರಟ್ಟಿಯ ಏರಿಯಾದಲ್ಲಿದ್ದೀವಿ. ಇಲ್ಲಿ ಏನಾಗ್ತದೆ ಹಿರಿಯೂರಲ್ಲಿ ಅಂತಂದ್ರೆ, ನೋಡಿ, ಎಲ್ಲ ರೈತ ಬಾಂಧವರು ನಿಮಗೆ ಕಾಣಿಸ್ತಾ ಇದ್ದಾರೆ. ಆ ರೈತ ಬಾಂಧವರ ಗೋಳು ಕೇಳತಿರೋದು ನೋಡತಿರೋದು ಆ ರೀತಿ ಆಗಿದೆ. ಯಾಕಪ್ಪ ಈ ರೀತಿ ಆಗಿದೆ ಅಂತಂದ್ರೆ, ಇವರು ನೆಮ್ಮದಿಯಾಗಿ ಮನೆಯಲ್ಲಿ ಮಲಗೋಕಾಗ್ತಾ ಇಲ್ಲ. ರಾತ್ರಿ ಟೈಮು ಏನು ಜಮೀನಲ್ಲಿ ಮಾಡ್ತಕ್ಕಂಥ ಕೆಲಸನ ಮಾಡ್ಕೊಂಡು ನೆಮ್ಮದಿಯಾಗಿ ಮಲಗನ ಅಂತ ಹೇಳ್ಬಿಟ್ಟು ಮನೆಗೆ ಹೋದ್ರೆ, ಇಲ್ಲಿ ತೋಟದಲ್ಲಿರ್ತಕ್ಕಂಥ ನಿಮಗೆ ಕಾಣಿಸ್ತಾ ಇದೆ ಕರೆಂಟಿನ ಒಂದು ಇದು ಬಾಕ್ಸ್ ಕಾಣಿಸ್ತಾ ಇದೆ. ಈ ಬಾಕ್ಸ್ ಮತ್ತೆ ಈ ಇದೇನು ಬೋರು ಹಾಕಿರ್ತಕ್ಕಂಥ ಇದನ್ನ ನೋಡ್ತಾ ಇದ್ದೀರಾ. ಆ ಬೋರಲ್ಲಿ ಹಾಕಿರ್ತಕ್ಕಂಥ ಕೇಬಲ್ನ ಕಳ್ತನ ಮಾಡ್ಕೊಂಡು ಬದುಕ್ತಾ ಇರ್ತಕ್ಕಂಥ ಜನಗಳನ್ನ ಹಿಡಿಯೋದೇ ಕಷ್ಟ ಆಗೋಗ್ಬಿಟ್ಟಿದೆ ವೀಕ್ಷಕರೇ. ಆ ಕಳ್ತನ ಮಾಡಿರ್ತಕ್ಕಂಥದ್ದು ಏನಾಗಿದೆ ಏನಿಲ್ಲ ಅದ್ರ ಸಂಪೂರ್ಣ ಮಾಹಿತಿನ ಇಲ್ಲಿರ್ತಕ್ಕಂಥ ಆ ರೈತ ಬಾಂಧವರ ಹತ್ರನೇ ಕೇಳೋಣ. ಅನ್ನದಾತ ಪ್ರಭುಗಳು ನಿಜವಾಗ್ಲೂ ಅವರಿಗೆ ಅಟ್ಲೀಸ್ಟ್ ಈ ಜಮೀನಿನಿಂದ ಏನಾದ್ರೂ ಆದಾಯ ಮಾಡಿ ಬದುಕೋಣ ಅಂತ ನೋಡಿ ನಮ್ಮನ್ನು ಎಲ್ಲ ಸಾಕಕ್ಕೆ, ಯಾಕಂದ್ರೆ ನಮಗೆ ಅನ್ನ ಕೊಡ್ಬೇಕಂದ್ರೆ ಇವತ್ತು ಇದೇ ರೈತರೇ ಕೆಲಸ ಮಾಡ್ಬೇಕಾಗತ್ತೆ. ಆ ರೈತರಿಗೇನೆ ಮೋಟ್ರಲ್ಲಿ ನೀರ್ ಬರ್ತಕ್ಕಂತ ಒಂದು ಕೇಬಲ್ನೇ ಕಳ್ತನ ಮಾಡ್ತಕ್ಕಂಥ ಜನ ಉಂಟಾಗ್ಬಿಟ್ಟಿದ್ದಾರೆ. ಸುಮಾರು ಎಷ್ಟು ಕಿತ್ತಿದ್ದಾರೆ ಅನ್ನೋದನ್ನೆಲ್ಲ ಕೇಳೋಣ, ನೋಡೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಏನ್ ಈಗ ಇದು ಊರ ಹೆಸರು ಹೇಳ್ಬಿಡಿ ಸರ್.
ಸರ್ ನಮ್ದು ದೊಡ್ಡಘಟ್ಟ ಗೊಲ್ಲರಟ್ಟಿ ಸರ್.
ಹಾ ಸರ್.
ಸುಮಾರು ಸರ್ ನಮ್ಗೆ ಇದು ಆಗಿರೋದು ಮೂರನೇ ಬಾರಿ ನಮ್ಮಲ್ಲಾಗೆ. ಈ ಅಕ್ಕಪಕ್ಕದ ಸರ್ ನಮ್ದು ಅಂತಲ್ಲ, ಅಕ್ಕಪಕ್ಕದಾಗೆ ಈಗ ಆ ಕಡೆ ರಾಮಕೃಷ್ಣಪ್ಪ ಪುಟ್ಟಣ್ಣಂದು, ಈ ಕಡೆಗೆ ಯಾರು ಬೆಂಗಳೂರಲ್ಲಿ ತಗೊಂಡಿದ್ದಾರೆ. ಈ ಸರೌಂಡಿಂಗ್ ಸರ್ ಸುಮಾರು ಅಂದ್ರೆ ಇದು ನಮಗೆ ಮೂರನೇ ಬಾರಿಂದ ನಾಲ್ಕನೇ ಬಾರಿ ಆಗೈತಿ. ನಮ್ಗೇನು ಹೊಸದೇನಲ್ಲ. ಈಗ ನಮಗೆ ಸರ್ ಮೊದ್ಲಾಗೆ ಪೆಟ್ಟಿಗೆ ಐತಿ. ನಮ್ಗೀಗ ಈಗ ನಮ್ ಕೇಬಲ್ ನೈಟ್ 12 ಗಂಟೆ ಕರೆಂಟ್ ಕೊಡ್ತಾರೆ. ನಾವು ಸಾಯಂಕಾಲ 2 ಗಂಟೆ 4 ಗಂಟೆ ನೀರ್ ಕಟ್ಟೋಗಿರ್ತೀವಿ. ನಾವು ಮತ್ತೆ ನೈಟ್ 12 ಗಂಟೆ ಬರುತ್ತೆ ಸರ್, ಎಲ್ಲ ಕೇಬಲ್ ಕಟ್ ಆಗಿರ್ತೈತಿ. ನಾವು ಕೇಬಲ್ ಕಟ್ ಆಯ್ತು ಅಂತ ನೋಡಿ ಸರ್, ಇದು ಕೇಬಲ್ ಈಗ ಏನ್ ಮಾಡಿದ್ದಾರೆ, ಇದು ನಾವು ಕೊಟ್ಟಿದ್ದು ಸರ್, ಇದು ಕೊಟ್ಟಿದ್ದು ಸರ್, ಇಲ್ಲಿ ಕಟ್ ಮಾಡಿದ್ದಾರೆ. ಇದೇನಾದ್ರೂ ಪೆಟ್ಟಿಗೆ ಟಚ್ ಆಯ್ತು ಅಂದ್ರೆ ನಾವು ನೈಟ್ 10 12 ಗಂಟೆ ಬಂದು ಕರೆಂಟ್ ಇತ್ತು ಸರ್, ನಾವ್ ಇರ್ತೀವಿ ಸರ್. ಇದು
ವೀಕ್ಷಕರೇ ನಿಮಗೆ ಕಾಣ್ತಾ ಇರ್ಬೋದು, ಜಸ್ಟ್ ನೋಡಿ ಈ ರೀತಿ ಅವ್ರು ಏನೋ ಒಂದು ಈಗ ಅವ್ರಿಗೆ ಇದನ್ನ ಸಂಪೂರ್ಣವಾಗಿ ಅದನ್ನ ನೋಡ್ಕೊಳಕ್ಕೆ ನೈಟ್ ಅಕಸ್ಮಾತ್ ಊಟಕ್ಕೆ ಅಥವಾ ಏನಾದ್ರೂ ಮನೆಗೆ ಹೋದಂತ ಸಂದರ್ಭದಲ್ಲಿ ಇಂಥ ಕೇಬಲ್, ಈ ಕೇಬಲ್ ನ ಕನೆಕ್ಟ್ ಮಾಡೋಂತ ಕೇಬಲ್ ಇದರಿಂದನೇ ನಮ್ಗೆಲ್ಲರಿಗೂ ಕೂಡ ಇವತ್ತೇನು ಅನ್ನ ಸಿಗುತ್ತೆ. ಅದು ಅಟ್ಲೀಸ್ಟ್ ಅದು ಚಾಲು ಆದ್ರೆ ತಾನೇ ಸಿಗೋದು. ಇಂಥ ಕೇಬಲ್ಗಳನ್ನ ಕಳವು ಮಾಡ್ಕೊಂಡು ಹೋಗ್ತಾ ಇದಾರೆ ಅಂತ ಮೂರ್ಖರಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಖಂಡಿತ ನಮಗಂತೂ ಬೇಜಾರಾಗ್ತಾ
ಈಗ ಈಗ ನೋಡಿ ಸರ್, ಕೇಬಲ್ ಕಳ್ತನ ಮಾಡೋದ್ ಮಾಡ್ಲಿ ಸರ್, ಅದು ಬೇಜಾರಿಲ್ಲ. ಈ ಕೇಬಲ್ ಏನ್ ಸರ್, ಇದು ಮೇಲೆ ನಾವು ಸ್ಟಾರ್ಟ್ ಕೊಡ್ತೀವಿ ಸರ್. ಇದು ಕೆಳ ಡಬ್ಬಿಗೆ ಕಟ್ ಮಾಡಿರ್ತಾರೆ. ಈ ಸ್ವಲ್ಪ ಡಬ್ಬಿ ಟಚ್ ಆಯ್ತಂದ್ರೆ ಸರ್, ನಾವು ನೈಟ್ 12 ಗಂಟೆ ಬಂದು ಮುಟ್ಟಿದ್ರೆ ಸರ್ ನಾವಿರಲ್ಲ ಸರ್. ನಾವು ಟೆಸ್ಟರ್ಗಳು ಇಟ್ಕೊಂಡ್ ಬರ್ಬೇಕು ಸರ್. ಕತ್ಲ ಟೆಸ್ಟರ್ ಇದ್ರೆ ಇಲ್ಲ ಇಲ್ಲ ನಾವು ಮನೆಗೆ ಎಲ್ಲೋ ಈ ಕಷ್ಟ ಸುಖ ಎಲ್ಲೋ ಹೋಗಿರ್ತೀವಿ, ಇಲ್ಲ ಮನೆಗೆ ಈಗ ಇವರೆಲ್ಲ ನಮ್ಮ ಮಕ್ಕಳುಗಳು ಓರಪ್ಪ ಏನೋ ನೀರ್ ಹೇಳ್ರಿ, ಇವರೆಲ್ಲೋ ಬಂದು ನೈಟ್ ಹೊತ್ತು ಕತ್ಲಾಗೆ ಕೈ ಕೆರೆ ಹುಡುಗರು ಇರ್ತಾರೆ ಸರ್, ಇಲ್ಲ ನಾವಿರ್ತೀವ. ಈಗ ನೋಡ್ರಿ, ನಮಗೆ ಕರೆಂಟ್ ಟೈಮಿಗೆ ಸರಿ ಕರೆಂಟ್ ಸಿಗಲ್ಲ. ಈಗ ಕರೆಂಟ್ ಇತ್ತಂದ್ರೆ, ನಮಗೆ ನೀರು ಸಂಪ ನೀರಿಲ್ಲ. ಈ ಸುಮಾರು ನೋಡ್ರಿ 2 ಬೋರ್, ಈಗ ಅದ್ರಾಗೆ 600 ಅಡಿ ಐತಿ, ಇದು 500 ಅಡಿ ಐತಿ. ಈ 2 ಬೋರ್ ಸಾಕಾಗಿ ನಮ್ಗೆ ನೀರ್ ಸಾಕಾಗಲ್ಲ. ಅದ್ರಾಗೆ ನಮಗೆ ಕರೆಂಟ್ ಒಂದು ಸಮಸ್ಯೆ, ಮತ್ತೆ ಕೇಬಲ್ ಒಂದು ಕಳ್ರದು ಅತಿ ಹೆಚ್ಚು ಅಂದ್ರೆ ಸರ್. ಈಗ
ಇಲ್ಲಿ ನಿಮಗೆ ಮಾರಿ ಕಡಿಮೆ ನೀರಿಂದ ಉಪಯೋಗ ಆಗ್ತಾ
ಇಲ್ಲ ಸರ್, ಇಲ್ಲ ಸರ್, ಆಗ್ತಿಲ್ಲ. ಈಗ ನೋಡ್ರಿ ಸರ್, ಮೊನ್ನೆ ಈಗ
ಸೀಪೇಜ್ ಇಲ್ಲ ಇಲ್ಲಿ. ವೀಕ್ಷಕರೇ, ಇದು ತುಂಬಾ ಇಂಪಾರ್ಟೆಂಟ್ ಆಗಿ ನೀವು ಎಲ್ಲರೂ ಜ್ಞಾಪಕದಲ್ಲಿ ಇಟ್ಕೋಬೇಕು. ಹಿರಿಯೂರು ತಾಲೂಕು ಅಂದ್ರೆ ಬಿವಿ ಸಾಗರ ಡ್ಯಾಮ್ ಇದೆ, ಸಂಪೂರ್ಣವಾಗಿ ರೈತರು ಚೆನ್ನಾಗಿದ್ದಾರೆ ಅಂತ ಮಾತ್ರ ಆಲೋಚನೆ ಮಾಡಕ್ಕೆ ಹೋಗ್ಬಿಡಿ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಜನಗಳ ಒಂದು ಕುಂದು ಕೊರತೆ ಯಾವ ರೀತಿ ಇದೆ ಅಂದ್ರೆ
ನಮ್ದು ಈಗ ಸರ್, ಈಗ ಇದು 500 ಅಡಿ, ಅದು 600 ಅಡಿ, ಆ ಕಡೆ ಒಂದು 700 ಅಡಿ ಫೇಲ್ ಆಯ್ತು. ಈಗ ಮೊನ್ನೆ ನೋಡ್ರಿ ಇಲ್ಲೇ ಇದೆ 2 ಬೋರ್, ಈಗ ಅದು 600 ಅಡಿ, ಅದೊಂದು 500 ಅಡಿ. ಈಗ ಇವೆಲ್ಲ ಸರ್ ನಾವ್ ಇಷ್ಟೆಲ್ಲ ಅಧ್ವಾನ ಮಾಡ್ಕೊಂಡು ನೋಡ್ರಿ, ಕಾಂಗ್ರೆಸ್ಗಳು ಇವೆಲ್ಲ ಉಳುಮೆ ಮಾಡ್ಕೊಂಡು ನಮ್ಮ ಮಕ್ಳುಗಳು ಓದ್ಸೋದು ಇದೆಲ್ಲ ಇದ್ದು ಸರ್. ಈ ಕಳ್ತನದ ನಮಗೆ ಬಹಳ ನೋವ್ಬಿಟ್ಟೆ ಸರ್. ಆಮೇಲೆ ಈ ಪಕ್ಕ ಸರ್ ಫ್ಯಾಕ್ಟ್ರಿ ಈ ಅಂದ್ರೆ ಧೂಳು ಸರ್.
ಸುಮಾರು ಹೊಡ್ತಾ ಬೀಳುತ್ತೆ ಸರ್. ಸುಮಾರು ಹೊಡ್ತಾ ಅಂದ್ರೆ ಸುಮಾರು ಒಬ್ಬೊಬ್ರು 1000 ಅಡಿ ಹೊಡೆದಿದ್ರು ಸರ್ ಇಲ್ಲಿ.
ಕೈಯಾಗೆ ಈಗ ಧೂಳು.
ಅವ್ರು 1000 ಅಡಿ ಹೊಡೆದಾರೆ, ನಮ್ಮ 100 ಅಡಿ, 200 ಅಡಿ, 300 ಅಡಿ ಈ ಕಾಂಪೌಂಡ್ ಇದೆ.
ಎಷ್ಟು ಅವರು ಫ್ಯಾಕ್ಟ್ರಿ ಇದು ಯಾವ ಫ್ಯಾಕ್ಟ್ರಿ? ಫ್ಯಾಕ್ಟ್ರಿ ಹೆಸರು?
ಅದು ತ್ರಿಲೋಚನ ಗಮನಿ ಸರ್.
ಎಷ್ಟು ಅಡಿ ಆಳಕ್ಕೆ ಬೋರ್ ಹಾಕಿದ್ದಾರೆ?
ಸರ್ 1000 ಅಡಿ ಒಳಗೆ ಹೊಡೆದವ್ರೆ.
1000 ಅಡಿ
ಅಡಿ ಹೊಡೆದ ಒಳಗಡೆ ಬ್ಲಾಸ್ಟ್ ಮಾಡಿಸಿದ್ದಾರೆ ಅದನ್ನ ಆಲ್ರೆಡಿ.
ಹೌದಾ?
ಹಾ, ಬ್ಲಾಸ್ಟ್ ಮಾಡಿಸಿದ್ದಾರೆ.
ಒಳಗಡೆ
ಹೊಡೆದು ಒಳಗಡೆ ಬ್ಲಾಸ್ಟ್ ಮಾಡಿಸಿದ್ದಾರೆ. ಆಮೇಲೆ ಈ ಸಿಲಿಕಾನು ಸರ್, ಈ ಅಡಿಕೆ ಗಿಡ ಎಷ್ಟಿದೆ?
ಅಂದ್ರೆ ಸಿಲಿಕಾನ್ ಅಂದ್ರೆ
ಕಬ್ಬಿಣ ಸಿಲಿಕಾನು.
ಅಲ್ಲಿಂದ ಇಲ್ಲಿ ಬರುತ್ತೆ.
ಗಾಳಿ ಸರ್, ಗಾಳಿಗೆ ಇಲ್ಲಿ ಬರುತ್ತೆ.
ಮನೆಗೆ ಐತ್ಬೇಕಾದ್ರೆ ನಾನು ಮನೆ ತೋರಿಸ್ತೀನಿ ಸಿಲ್ಕನ್. ಹೌದು ಸರ್, ಮನೆಗೆ ನಾವು ನಮ್ಮ ಹಂಚಿನ ಮನೆಗೆ ಅಟ್ಟದ ಮೇಲೆ ಐತೆ ಸರ್.
ನೋಡಿ ಸರ್, ಅದನ್ನ ಕೇಳಕ್ ಹೋದ್ರೆ ಬಟ್ ಅವ್ರ ಏನ್ ಮಾಡ್ತಾರೆ, ಪೊಲಿಟಿಷಿಯನ್ ಕಂಪ್ಲೇಂಟ್ ಮಾಡ್ತಾರೆ. ಬಟ್ ನಾವು ರೈತರು.
ಒಟ್ಟು ಇವ್ರು ದೌರ್ಜನ್ಯ ಮಾಡ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಪೊಲೀಸ್ನವರಿಗೆ ಕಂಪ್ಲೇಂಟ್ ಮಾಡೋ ಅಂತ ಪ್ಲಾನ್ ಮಾಡ್ತಾರೆ.
ಇಲ್ಲ, ನಾವೇನ್ ಮಾಡ್ತೀವಿ, ಬಟ್ ಹೋಗಿ ಅಲ್ಲಿ ಏನಾದ್ರು ಕೇಳ್ಬೇಕಂದ್ರೆ ಸೆಕ್ಯೂರಿಟಿ ಗೇಟ್ ಇಂದ ಒಳ ಬಿಡಲ್ಲ. ಒಳ ಬಿಡಲ್ಲ ಅಂತ ನಾವೇನೋ ದೌರ್ಜನ್ಯ ಮಾಡಕ್ ಪೊಲೀಸ್ ಕರೆಸ್ತಾರೆ. ಅದೇ ಪೊಲೀಸ್ ಬಂದ್ರೆ ನಡ್ರಿ ಅಂತ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ಬಟ್ ಅವ್ರನ್ನ ಕೇಳೇ ಇಲ್ಲ, ಇದುವರೆಗೂ ಕೇಳಿಲ್ಲ. ಅದಾಯ್ತು ಸರ್, ಇಲ್ಲೊಂದ್ ಕಟ್ಟೆ ಇದೆ ಡ್ಯಾಮ್ ಅಲ್ಲಿ, ಹೋಗ್ಬಿಡನ್ರಿ ಒಳಗೆ ಹೋಗ್ರಿ, ಡ್ಯಾಮ್ ತೋರಿಸ್ತಾ, ಆ ಡ್ಯಾಮ್ ತುಂಬಿದೆ, ಟ್ಯಾಂಕು ಕಟ್ಟೆ ತುಂಬಿದೆ. ನನ್ಗೆ ಹೊಲಕ್ಕೆ ಎಷ್ಟು ದೂರ ಸರ್, ಎಷ್ಟು ದೂರ ಅವ್ರು ನೀರ್ ಕೊಡ್ತಾರ ನನ್ಗೆ? ಆ ಡ್ಯಾಮ್ ಅಲ್ಲಿ ನಾನು ಹೊಡ್ಕೋಬಹುದು, ಬಟ್ ಅವ್ರ ತೊರೆಯಿಂದ
ಎಷ್ಟಿದೆ ಅದು ಒಳಗಡೆ ಆಳ ಉದ್ದ?
ಸುಮಾರು ಅದು ಒಂದು ದೊಡ್ಡ ಕೆರೆ ಇದ್ದಂಗಿದೆ, ಒಂದು ದೊಡ್ಡ ಕೆರೆ ಇದ್ದಂಗಿದೆ ಸರ್.
ಕೆರೆ ಒಳಗಡೆನೆ ಫ್ಯಾಕ್ಟ್ರಿ ಒಳಗಡೆ
ಕೆರೆ ಕೆರೆ ಮಾಡ್ಕೊಂಡವ್ರೆ. ಆ ಕೆರೆ, ಆ ಕೆರೆಗೆ ತೊರೆಯಿಂದ ಹೊಡ್ಕೊಂಡ್ ಗೌರ್ಮೆಂಟ್ ಲ್ಯಾಂಡ್ ಅದು. ಅವರು ಗೌರ್ಮೆಂಟ್ ಲ್ಯಾಂಡ್ ಹೊಡ್ಕೊಂಬತ್ತಾರೆ ಅಂದ್ರೆ ನಮಗೂ ಕೊಡ್ಬೇಕು ತಾನೆ ನೀರು. ಇವ್ರು ಯಾಕೆ ಕೊಡ್ತಾ ಇಲ್ಲ ಇವ್ರು? ನೋಡಿ ಸರ್, ಆ ಫಸಲಿ ಬಂದೈತೆ ಸರ್ ತೋಟ ಅದು. ನೋಡ್ರಿ, ಅದಕ್ಕೆ ನೀರಿಲ್ಲ, ಖಂಡಿತ ನೀರಿಲ್ಲ.
ಹಾ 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 ಹಾ
ಹೇಳ್ರಿ.
ಸಿಲಿಕಾನ್ ಕೆಟ್ಟ ವಾಸನೆ ಬರುತ್ತೆ ರಾತ್ರಿ ಹೊತ್ತಲ್ಲಿ.
ಹಾ
ಮತ್ತೊಂದು ಬೆಳೆನೂ ಹಚ್ಚಿಡ ಬರಲ್ಲ ಇಲ್ಲಿ.
ಆಮೇಲೆ ಸರ್ ಇಲ್ಲಿ ಕಟ್ಟಿದ್ವಿ ಸರ್,
ಸಿಲಿಕಾನ್ ಕೆಟ್ಟ ವಾಸನೆ ಬರ್ತಿರುತ್ತೆ ರಾತ್ರಿ ಹೊತ್ತಿನಲ್ಲಿ.
ಹೌದಾ?
ರಾತ್ರಿ ಹೊತ್ತಿನಲ್ಲಿ ಓಪನ್ ಮಾಡ್ಬಿಡ್ತಾರೆ, ಕೆಟ್ಟ ಧೂಳು ಬರ್ತಿರುತ್ತೆ ಹೊಲಕ್ಕೆಲ್ಲ ಫಸ್ಟಿಗೆಲ್ಲ.
ಹಾ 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 ಈ ಡೇ ಟೈಮ್ ಓಪನ್ ಮಾಡಿದ್ರೆ ಎಲ್ಲರೂ ಗಲಾಟೆ ಮಾಡ್ತಾರೆ ಅನ್ನೋ
ಅದು ನೈಟ್ ಅಷ್ಟೇ ಓಪನ್ ಮಾಡೋದು ಅದನ್ನ.
ಗಲಾಟೆ ಮಾಡ್ತಾರೆ, ನೈಟ್ ಓಪನ್ ಮಾಡ್ತಾರೆ.
ಉದ್ದೇಶ.
ನೈಟ್ ಹೊತ್ತು ನಾವ್ ಇಲ್ಲೇ ಶೆಡ್ ಹಾಕೊಂಡು ಅದ್ರಲ್ಲಿ ಹೋಗ್ರಿ ಜಮೀನಲ್ಲಿ ಇಲ್ಲೇ ಶೆಡ್ ಹಾಕಿದ್ವಿ. ಆ ಸೌಂಡ್ಗೆ ಒಂದು ದನ ಕರ ಇರ್ತಾರಲ್ಲ, ಎಲ್ಲ ಕಿತ್ಕೊಂಡು ಹೋದು, ಎಲ್ಲ ಮಾರಾಕ್ತೆ.
ಹ್ಮ್ ಹ್ಮ್
ಅದನ್ನೆಲ್ಲ ಕೇಳೋರು ಯಾರಿದ್ದಾರೆ ಇಲ್ಲಿ? ಏನ್ ಗೊತ್ತಾ, ಎಲ್ಲ ಕಿತ್ಕೊಂಡ್ ತಿಂಬ ಹದ್ದುಗಳಾಗ್ಯಾರ ಹೊರತು ನ್ಯಾಯ ಕೊಡ್ಸೋರು ಒಬ್ರು ಇಲ್ಲ ಸರ್.
ಹ್ಮ್ ರೈತರ ಪರವಾಗಿ ಧ್ವನಿ ಎತ್ತುವಂತ ವ್ಯಕ್ತಿಗಳು
ಇಲ್ಲಿ ಯಾರಿಗೂ ಇಲ್ಲ, ಇಲ್ಲಿ ಇಲ್ವೇ ಇಲ್ಲ, ಇಲ್ಲಿ ಆಲ್ರೆಡಿ ಇಲ್ವೇ ಇಲ್ಲ. ನಿಮ್ ಗಿಡ ನೋಡ್ರಿ,
ನೀವೇ ಈಗ
ವೀಕ್ಷಕರೇ, ಖಂಡಿತ ಇಲ್ಲಿ ಆಗ್ತಾ ಇರತಕ್ಕಂತ ಅನಾಹುತದ ಬಗ್ಗೆ ರೈತರು ನೊಂದು ಮಾತಾಡ್ತಾ ಇದ್ದಾರೆ.
ಎಲ್ಲಾರು ನೋಡ್ಬೇಡಿ ದಯವಿಟ್ಟು. ನೋಡ್ರಿ, ಅಲ್ಲಿ ಎಲ್ಲ ತೋರಿಸ್ತೀನಿ ನೋಡ್ರಿ. ಇದು ತೋಟ ಫಸಲಿ ಬಂದಿದೆ, ಒಂದು ಡ್ರಾಪ್ ನೀರಿಲ್ಲ. ನಾವೇನ್ ರೈತರ ವಿಷ ಕುಡಿಬೇಕಲ್ಲ, ವಿಷ ಕುಡಿಸತ್ರು ರೈತರು ಏನಕ್ಕೆ ಸತ್ರು? ಇವ್ರು ಇಂಥ ದೌರ್ಜನ್ಯಕ್ಕೆ ತಾನೆ ಸಾಯ್ತಿರೋದು ನಾವು. ರೈತರು ಯಾಕೆ ಸಾಯ್ತಾ ಇದ್ರೆ? ಇಂಥದ್ ಈ ತೋಟ ಬಂದೈತೆ, ನನ್ನ ಹೆಂಡತಿ ಕೊಡಲ್ ತಾಳಿ ಸಮೇತ ಇಟ್ಟಿನಿ. ಎರಡು ಬೋರ್ ಕೊಡ್ಸಲ್ಲ ನೋಡ್ರಿ, ಅಲ್ಲಿ ಬೋರಲ್ಲಿದೆ ಎರಡು ಬೋರು, ಒಂದು ಡ್ರಾಪ್ ನೀರಿಲ್ಲ. ಮಾರ್ಕಂಡ್ ಮೇಸ್ಗೆರೆ ಸಿಪೇಜ್ ಎಲ್ಲಿಂದ ಬರ್ತಾರೆ ಇದಕ್ಕೆ? ಇಲ್ಲಿ ನೋಡ್ರಿ 1000 ಅಡಿ ಬೋರ್ ಹೊಡ್ಸಿದ್ದಾರೆ, ಪಕ್ಕದ ನಾನು ತೋಟ ಐತೆ, ಈ ತೋಟ ಒಣಗಿದ ಇನ್ನೇನು ನಾನು ಕೊಡೋರ್ ಸಾಲಕ್ಕೆ ಸಾಯ್ಲೇಬೇಕಾ? ಸಾಯ್ಲೇಬೇಕು ತಾನೆ.
ರೈತರಿಗೆ ಆಗ್ತಾ ಇರ್ತಕ್ಕಂಥ ನೋವನ್ನ ಖಂಡಿತ ಇಲ್ಲಿನ ಜನಪ್ರತಿನಿಧಿಗಳು ಏನಿದ್ದೀರಾ, ಇಲ್ಲಿನ
ಯಾಕ ಮಾಡ್ತಾ ಇದ್ದಾರೆ? ಯಾಕೆ ಅನ್ನಿಸ್ತದ
ಸರ್ ಯಾರು ಬರಲ್ಲ,
ಯಾರು ಬರಲ್ಲ ಸರ್.
ಪಂಚಾಯಿತಿ ಅಭಿವೃದ್ಧಿ ಹರಿಕಾರರೇ ಒಂದ್ ಸ್ವಲ್ಪ ಗಮನ ಇಟ್ಕೋಬೇಕು.
ನಾವು ಹಣೆ ಮೇಲೆ ಹಣೆ ಹೊಡ್ಕೊಂತ ಒಬ್ರು ಬರ್ತಿಲ್ಲ ಸರ್.
ಯಾವ ಪಂಚಾಯತಿ ಬರುತ್ತೆ ಸರ್ ಇದು?
ಇದು ಕುನ್ನಿಕೆರೆ ಪಂಚಾಯತಿ ಸರ್,
ಕುನ್ನಿಕೆರೆ ಪಂಚಾಯತಿ ಅಧ್ಯಕ್ಷರ ಹೆಸರು
ರಾಮ ಶ್ರೀರಾಮ್
ಶ್ರೀರಾಮ್. ಶ್ರೀರಾಮ್ ಅವ್ರದ್ದು.
ಯಾವ ರೀತಿ ಇದೆ ಅವ್ರ ಸ್ಪಂದನೆ?
ಅವರೇ ಗೆದ್ದಿದ್ದು ಒಂದೇ ಅಧ್ಯಕ್ಷ ಆಗಿದ್ದು ಒಂದೇ, ನಮ್ಮೂರಕ್ಕೆ ಕಾಲಕ್ಕಿಲ್ಲ ಅವ್ನು.
PDO ಏನ್ ಹೇಳ್ತಾರೆ?
ನಮ್ಮೂರಕ್ಕೆ PDO ಎಲ್ಲ ಕಳ್ರೆ.
PDO
PDO ಒಂದ್ ವರ್ಷಕ್ಕೆ 4 ಜನ ಚೇಂಜ್ ಆಗ್ಯಾರ, ಒಬ್ಬೊಬ್ರು ಇಲ್ಲ.
ಅಲ್ಲ ಸರ್, 12 ಜನ ಚೇಂಜ್ ಆಗ್ತಾರೆ ಈಗ
ಒಬ್ರಿಲ್ಲ, ಒಬ್ರಿಲ್ಲ, ಎಲ್ಲ ಕಳ್ರೆ.
12-13 ಜನ ಚೇಂಜ್ ಆಗ್ತಾರೆ. ಈಗ ನಾನ್ ಬಂದೆ ಅಂತಾರೆ, ನನಗೆ ಅಧಿಕಾರ ಇಲ್ಲಪ್ಪ, ಅವ್ರು ಬರ್ತೀವಿ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಬರೀ ಹಿಂಗೆ ತಿಳ್ಕೊಂಡು ತಿಳ್ಕೊಂಡು ಸರ್ ಯಾವ್ದು ಪಂಚಾಯತಿಂದ ನಮ್ಗೆ ಉಪಯೋಗ ಇಲ್ಲ. ಅಧಿಕಾರಿಗಳು ಪಂಚಾಯತಿಂದ ಏನಿಲ್ಲ ಅಂದ್ಬಿಡ್ರಿ. ಈ ನೀರುಗಳಂತೂ ಊರುಗಳ ನೀವೇ ಬಂದ್ ನೋಡ್ರಿ, ಈಗ ನೀರುಗಳು ಏನ್ ಮಾಡ್ತಾರೆ ಸರ್?
ಈ ಕುಡಿಯಕ್ ನೀರ್ ಇದೆಯಾ?
ಇಲ್ಲ, ನೀರಿಲ್ಲ ನಮಗೆ.
ಮತ್ತೆ ಹೆಂಗ್ ಮಾಡ್ತಾ ಇದ್ದೀರಾ?
ಈಗ ಅದೇ ಸರ್, ನಾವು ಅದಕ್ಕೆ ನಿಮ್ಮನ್ನೇ ನಾವು ಬೇಡ್ಕೊಂಡು ನಾವು ಎಷ್ಟು ಸಮಸ್ಯೆ ಅಂದ್ರೆ ಈಗ ಹೆಣ್ಮಕ್ಳ ಹತ್ರ ಮಾತಾಡಿ ನಿಮ್ಗೆ ಗೊತ್ತಾಗುತ್ತೆ ಸರ್. ಈಗ ಆಯ್ತು
ಸಚಿವರೇ ಖಂಡಿತ ಎಲ್ಲ ಗಮನ ಇಟ್ಕೋಬೇಕು. ಚಿತ್ರದುರ್ಗ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಿ ಸುಧಾಕರ್ ಸಾಹೇಬ್ರೆ, ದೊಡ್ಡಗಟ್ಟ ಗ್ರಾಮದ ಒಂದು ಕುಂದುಕೊರತೆಗಳು ಏನಿದಾವೆ ಅದನ್ನ ಸಂಪೂರ್ಣವಾಗಿ ಗಮನ ಹರಿಸ್ಕೊಂಡು ಹೋಗುವಂತ ಕೆಲಸ ಮಾಡ್ಬೇಕು.
ಆದ್ರೆ ಸರ್ 1.5 ಗಂಟೆ
ಯಾಕೆಂದ್ರೆ ರೈತರಿಗೆ ನೀವೇನೇ ಮಾಡ್ರಿ ಏನೇ ಬಿಡಿ, ರೈತರಿಗೆ ಸಹಾಯಕ ಆಗಂತ ಒಂದು ನಿಟ್ಟಿನಲ್ಲಿ ಅವರ ಗೋಳ್ನ ಕೇಳಿ ಆಲಿಸ್ಬೇಕು ಅಂತ ನಮ್ಮಿಂದಾನು ಕೂಡ Karnatakamedianews ಇಂದ ಕೂಡ ನಾವು ಕೇಳ್ಕೊಂತ ಇದ್ದೇವೆ ಸಚಿವರೇ.
ಈಗ ಏನು ನಾನು ಅಧಿಕಾರಿಗಳು ಬೇಡಿಕೆ ಸರ್, ಅಧಿಕಾರಿಗಳು ಬೇಡಿಕೆ ಅಂದ್ರೆ ಈ ನೈಟ್ ಹೊತ್ತು ಕಳ್ಳತನದ್ದು ಭಾರಿ ಸಮಸ್ಯೆ ಸರ್ ನಮ್ಗೆ.
ಸರ್, ಆದ್ರೆ
ಈ ಕೇಬಲ್ ಇಂದ ನಮಗೆ ಭಾರಿ ಹೊಡ್ತಾ ಸರ್. ಈಗ ನೈಟ್ ಹೊತ್ತು ಕಳ್ಳತನ ಆಗ್ತವೆ. ಮತ್ತೆ ಈಗ ಏನಾದ್ರು ನೋಡ್ರಿ, ನಾವು ಮಕ್ಳು ಮರಿ ಬಿಟ್ಟು ಬಂದಿರ್ತೀವಿ, ಒಂದು ಸ್ವಲ್ಪ ಏನಾರು ಸರ್ ನಮ್ಮ ಜೀವಗಳು ಹೋಗ್ತವೆ ಸರ್. ಅದಕ್ಕೆ ನಾನು ದಯವಿಟ್ಟು ನಾನು ಸುಧಾಕರ್ ಸಾಹೇಬ್ರಿಗೆ ಆಗ್ಬೋದು, ನಮ್ಮ ಜಿಲ್ಲಾಧಿಕಾರಿ ಆಗಿರ್ಬೋದು, ನಾವು ಅವ್ರ ಬೇಡಿಕೆ ಏನಂದ್ರೆ ಈ ಕಳ್ಳತನಗಳು ಬಹಳ ಸರ್. ಒಂದು ಎಣ್ಣೆದಿರ್ಬೋದು, ಒಂದು ಜೂಜಾಟ ಇರ್ಬೋದು, ಎಲ್ಲ ಸರ್ ದಂಧೆ ಸರ್. ನಾನು ಇಡೀ ದೊಡ್ಡಘಾಟ ಅಂತಲ್ಲ, ನಮ್ಮ ತಾಲೂಕ್ನಾಗ ಈ ಎಣ್ಣೆ ಈ ಸೊಟ್ಟು ಬಹಳ ದಂಧೆ ನಡೀತೈತಿ. ಆ ಎಣ್ಣೆ ಪ್ರಭಾವ ಎಲ್ಲ ಈ ತರ ಬೀರುತ್ತೆ ಅಂತ ನನ್ಗೆ ಅನ್ಸುತ್ತೆ.
ವೀಕ್ಷಕರೇ, ಇವತ್ತು ರೈತರು ಎಷ್ಟು ನೊಂದು ಮಾತಾಡ್ತಾ ಇದಾರೆ ಅಂದ್ರೆ ಕಾರಣ ಇಷ್ಟೇ, ಹಳ್ಳಿ ಹಳ್ಳಿಗಳಲ್ಲಿ ಸಿಗ್ತಕ್ಕಂತ ಮದ್ಯ ಮಾರಾಟ. ಸರ್ ವೀಕ್ಷಕರೇ, ಇದನ್ನ ನೋಡ್ತಾ ಇದಾರೆ ನೋಡಿ, ಇದು ಎರಡು ಬೋರು,
600 ಅಡಿ ಒಂದು, 700 ಅಡಿ ಒಂದು.
ಎಷ್ಟು ಅಡಿ ಹೊಡೆದಿದ್ದಾರೆ ಇಲ್ಲಿ ಬೋರ್ಡ್?
ಸರ್, ಇದು 700 ಅಡಿ ಸರ್ ಇದು.
700 ಅಡಿ.
700 ಅಡಿ ಸರ್ ಇದು.
700 ಅಡಿ ಹೊಡೆದಿದ್ದಾರೆ.
ಹ್ಞೂ ಸರ್, 700 ಅಡಿ ಹೊಡೆದ್ರು ಒಂದ್ ಹನಿ ಇಲ್ಲ ಸರ್, ನೀರು ಒಂದು ಡ್ರಾಪ್ ಇಲ್ಲ.
ವೀಕ್ಷಕರೇ, ನಿಮಗೆ ಕಾಣ್ತಾ ಇರಬಹುದು ನೋಡಿ, ಇದು ರೈತರಲ್ಲಿ ಹಿರಿಯೂರು ತಾಲೂಕಿನ ದೊಡ್ಡಘಟ್ಟ ಗ್ರಾಮದ ಒಂದು ದುಸ್ಥಿತಿ ಯಾವ ರೀತಿ ಆಗಿದೆ ಅಂದ್ರೆ, 700 ಅಡಿ ಬೋರ್ ಹೊಡೆದ್ರು ಕೂಡ ಅದರಲ್ಲಿ ಒಂದು ಇಂಚು ನೀರು ಕೂಡ ಕಾಣ್ತಾ ಇಲ್ಲ. ಪಕ್ಕದಲ್ಲಿ 12 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ VV ಸಾಗರ ಡ್ಯಾಮ್, ಬಟ್ ಏನು ಪ್ರಯೋಜನ? ಖಂಡಿತ ಸೀಪೇಜು ಅಂತ ಹೇಳ್ತಾರೆ ಹೊರತಾಗ್ಲು ಯಾವುದೇ ಒಂದು ಅದು ಉಪಯೋಗಕ್ಕೆ ಬರ್ತಾ ಇಲ್ಲ. ಇದಕ್ಕೆ ಕೇಳ್ತಾ ಇರೋದು ನಮ್ಮ ಇಲ್ಲಿನ ನಮ್ಮ ನಾಳ್ತಕ್ಕಂಥ ಸಚಿವರೇ, ಖಂಡಿತ ಆದಷ್ಟು ಬೇಗ ಎಲ್ಲ ಕೆರೆಗಳಿಗೂ ನೀರು ತುಂಬಿಸುವಂತ ಕೆಲಸ ನಿಮ್ ಕಡೆಯಿಂದ ಆಗ್ಬೇಕು. ಕೆರೆಗಳು ಭರ್ತಿಯಾಗಿ ರೈತರು ನೋಡ್ಸುವಂತ ಕೆಲಸ ನೀವು ಮಾಡ್ಬೇಕು. ಇದೇ ವಿಚಾರ ನೋಡಿ, 700 ಇದು ಅಡಿ ಅಲ್ಲ, ಹಂಗೆ ಬಂದ್ಬಿಡು.
ನೋಡ್ರಿ, ಇದು 700.
ಇದು 700 ಅಡಿ ಹೊಡೆದಿರ್ತಕ್ಕಂಥ ಬೋರು ವೀಕ್ಷಕರೇ. ಇಷ್ಟು ಬೋರು ಹಾಕಿದ್ರು ಕೂಡ ನೋಡಿ ಒಂದೇ ಒಂದು ಹನಿ ನೀರಿಲ್ಲ ಇಲ್ಲಿ. ಬಟ್ ಅದೇ ಇಲ್ಲೇ ಇರ್ತಕ್ಕಂಥ ಪಕ್ಕದಲ್ಲಿ ಆ ಕಾಂಪೌಂಡ್ ಕಾಣ್ತಾ ಇದೆ. ಕಾಂಪೌಂಡ್ ಅಲ್ಲಿ ಒಂದು ಕೆರೆ ರೀತಿ ನಿರ್ಮಾಣ ಮಾಡ್ಕೊಂಡು ನೀರ್ನ ಫ್ಯಾಕ್ಟ್ರಿಗೆ ಬಳಕೆ ಮಾಡ್ಕೊಂತ ಇದಾರೆ. ಆ ಫ್ಯಾಕ್ಟ್ರಿಗೆ ಬಳಕೆ ಮಾಡ್ಕೊಂತ ಇರ್ತಕ್ಕಂಥದ್ದು ಕೂಡ ಇಲ್ಲಿ ಯೂಸ್ ಆಗ್ತಾ ಇಲ್ಲ. ಬಟ್ ಈ ರೈತರಿಗೆ ಇಲ್ಲದೆ ಇರ್ತಕ್ಕಂಥ ಅನುಕೂಲ ಇನ್ನೇನಕ್ ಬೇಕು ಸರ್? 600 ಅಡಿ ಹೊಡೆದ್ರು ಕೂಡ ನೋಡ್ತಾ ಇದ್ದೀರಾ ನೀವು, ಆ ಸಿಮೆಂಟ್ ಯಾವ ರೀತಿ ಬಂದಂಗಾಗಿದೆ, ಬಟ್ ಏನು ಯೂಸ್ ಆಗ್ತಾ ಇಲ್ಲ.
ಸರ್, ಅದು 600 ಅಡಿ ಹೊಡ್ಸಿ, 700 ಅಡಿ ಹೊಡ್ಸಿದೀವಿ, 600 ಅಡಿ ಹೊಡ್ಸಿದೀವಿ. ಬಟ್ ಫ್ಯಾಕ್ಟ್ರಿ ಕಟ್ಟಿ ಇಲ್ಲಿ ಒಂದು ಕೆರೆ ಐತೆ, ಆ ಕೆರೆಯ ಫ್ಯಾಕ್ಟ್ರಿಗೆ ಉಪಯೋಗಿಸಿ ಅಂತಾರೆ ಹೊರತು ಬಟ್ ನಮ್ ರೈತರಿಗೆ ಕೊಡ್ಲಿ ಅದ್ರಾಗೆ. ಸರ್, 2 ಇಂಚ್ ನೀರ್ ಕೊಡ್ಲಿ ಸರ್, ಅದ್ರಾಗ 2 ಇಂಚ್ ಸಾಕು, ನಾನು ಉದ್ಧಾರ ಆಗ್ತೇನೆ. ನೋಡಿ ಸರ್, ಇಲ್ಲಿ ಇಷ್ಟು ಈಗ ಎಷ್ಟಿದೆ, 2000 ಅಡಿಕೆ ತೋಟ ಇದೆ.
ಎಷ್ಟು ಅದು, ಎಷ್ಟು ಅಡಿ ಎಷ್ಟು ಆಳ ಇದ್ದಿದೆ
ಸರ್? ಅದು ಸುಮಾರು ಅದು ಒಂದು 4 ಎಕರೆ ಇದೆ ಕೆರೆ.
4
4 ಎಕರೆ ಇದೆ ಕೆರೆ. ಸಿಮೆಂಟ್ ಕಟ್ಟಡ ಮಾಡ್ಕೊಂಡವ್ರೆ
ಅವ್ರು. ಸಿಮೆಂಟ್ ಕಟ್ಟಡ ಮಾಡ್ಕೊಂಡು 4 ಎಕರೆ.
ಟೋಟಲ್ 4 ಎಕರೆ ಇದೆ.
4 ಎಕರೆ.
3 ಕಟ್ಟೆ ಇದಾವೆ, ಒಂದ್ ತುಂಬಿದ ಮೇಲೆ ಒಂದು, ಒಂದ್ ತುಂಬಿದ ಮೇಲೆ ಒಂದು, 3 ಕಟ್ಟೆ ಮಾಡ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಒಂದ್ ಕಟ್ಟೆ ಫುಲ್ ಐತೆ. ನನ್ಗೆ ಯಾಕೆ ನೀರು ಕೊಡ್ತಾರೆ?
ಆ ನೀರ್ ಎಲ್ಲಿಂದ ಬರ್ತಾ ಇದೆ?
ತೊರೆಯಿಂದ ಬರ್ತಾರೆ. ತೊರೆಯಿಂದ ಅವರು ತೊರೆಯಿಂದ ಮಾರಿಕಡಿಮೆ ತೊರೆ ಇದೆಯಲ್ಲ, ತೊರೆಯಿಂದ ಮೋಟ್ರ್ ಡಂಪ್ ಮಾಡ್ಕೊಂತ ಇದ್ದಾರೆ. ಅದು ಗೌರ್ಮೆಂಟ್ ಲ್ಯಾಂಡ್, ಇದು ಗೌರ್ಮೆಂಟ್ ಲ್ಯಾಂಡ್. ನನಗೂ ಕೊಡ್ಲಿ ನೀರು.
ಇದಕ್ಕೆ ಪಂಚಾಯತ್
ನಾನು ರೈತನಿಗೆ ಕೊಡಕ್ಕಾಗಲ್ವಾ ನಂಗಾರೆ? ಹೇಳಿ ಸರ್.
ಇದಕ್ಕೆ ಪಂಚಾಯತಿ ಯಾವ ರೀತಿ ಒಪ್ಪಿಗೆ ಕೊಟ್ಟಿದೆ?
ಸರ್, ಇಲ್ಲ, ನಮ್ ಪಂಚಾಯತ್ ಅವ್ರನ್ನ ಕೇಳಿದ್ರೆ ನಾವ್ NOC ಕೊಟ್ಟಿಲ್ಲ ಅಂತಾರೆ. ಬಟ್ ಈ ಫ್ಯಾಕ್ಟ್ರಿ ನಮ್ ಕಡೆ ಆಗಿರೋದು, ಅದಂತೂ ಅವ್ರು ಹಾಕೊಂಡಿದ್ರೆ ಪರ್ಮನೆಂಟ್ ಕಡೆ ಅಂತ ಬೋರ್ಡ್ ಹಾಕಿದ್ರೆ ನಮ್ ಕಡೆ ಒಂದು ಫ್ಯಾಕ್ಟ್ರಿ, ಲೀಗಲ್ ಫ್ಯಾಕ್ಟ್ರಿ ನಡೆಸ್ತಾ ಇದ್ದಾರೆ ಇವ್ರು ಆಲ್ರೆಡಿ.
ಇಲ್ಲಿಗಲ್
ಇಲ್ಲಿಗಲ್ ಫ್ಯಾಕ್ಟ್ರಿ ನಡೆಸ್ತಾ ಇದ್ದಾರೆ. ಅದನ್ನ ಕೇಳೋ ಮಾನವ ಇಲ್ಲಿ ಇಲ್ವೇ ಇಲ್ಲ.
ಇದು ನಿಮ್ಮ ಪಂಚಾಯತಿಗೆ, ಕುನಿಕೆರೆ ಪಂಚಾಯತಿಗೆ ಸೇರುತ್ತಾ ಅಥವಾ?
ಇಲ್ಲ, ನಮ್ ಪಂಚಾಯತಿ ಸರ್ ಇದು. ನಮ್ ಪಂಚಾಯತಿ ಸರ್ ಅದು.
ಎರಡು ಪಂಚಾಯತಿ ಸೇರುತ್ತೆ.
ಹೌದು ಸರ್. ಇದು ನಮ್ ಪಂಚಾಯತ್ ಇದು. ಆ ಕಡೆ ಪರ್ಮನೆಹಳ್ಳಿ ಇವ್ರು ನಡೆಸ್ತಿರೋದೇನು ಪರ್ಮನೆಹಳ್ಳಿ ಬೋರ್ಡ್ ಮಾತ್ರ ತೋರಿಸ್ತಾರೆ, ನಮ್ ದೊಡ್ಡಗಡೆ ತೋರಿಸ್ತಿಲ್ಲ, ಕುನಿಕೆರೆ ತೋರಿಸ್ತಿಲ್ಲ. ಇವ್ರನ್ನ ಕೇಳಿದ್ರೆ ಪಂಚಾಯತ್.
ಇದು ವೀಕ್ಷಕರ ಇಲ್ಲಿ ಗುಟ್ಟು, ಈ ಕಿರ್ಲೋಸ್ಕರ್ ಫ್ಯಾಕ್ಟರಿಯ ಒಂದು ಗುಟ್ಟು ಯಾವ ರೀತಿ ಇದೆ ನೋಡಿ. ಎರಡೂ ಕಡೆ ಪಂಚಾಯತಿಯಲ್ಲೂ ಕೂಡ ಯಾವ ರೀತಿ ಬಳಸ್ಕೊಂಡು ಅದನ್ನ ಮಿಸ್ಗೈಡ್ ಮಾಡ್ತಾರೆ
ನೋಡ್ರಿ, ಇವ್ರು ಮಾಡ್ತಿರೋದು ಇದು ನೈಟ್ ಹೊತ್ತು ನಡೆಸ್ತಾರೆ, ಹಗಲೊತ್ತು ನಡೆಸಲ್ಲ ಸರ್ ಇದು.
ಧೂಳು ಇದು ಬರೇ ಧೂಳಿಂದು, ಇದು ಧೂಳು ಇದು ಮಾಡೋದು, ಇದು ನೈಟ್ ಹೊತ್ತು ಅದನ್ನ ಮಾತ್ರ ಹಗಲತ್ತು ಈಜಿ ಅವ್ರಿಗೆ. ಏನಾದ್ರು ಕೇಳಕ್ ಹೋದ್ರೆ ಪರ್ಮನಳ್ಳಿ ಗಡಿ. ಹಾ, ಪರ್ಮನಳ್ಳಿಗೆ ಐತಪ್ಪ, ದೊಡ್ಡಗಡ್ತಾಗಿಲ್ಲ. ದೊಡ್ಡಗಡ್ತಾರೆ ಏನ್ ಮಾಡ್ಬೇಕು ಈಗ? ಆಲ್ರೆಡಿ ಪಕ್ಕದಲ್ಲೇ ಇದೀವಿ ಸರ್, ನಾವು ಪಕ್ಕದಲ್ಲೇ ಇದೀವಿ. ಹೇಳಿ ಸ್ವಾಮಿ. ನೋಡ್ರಿ, ಪಕ್ಕದಲ್ಲೇ ಇದೀವಿ, ತೀರಾ ದೂರ ಇಲ್ಲ. ಒಂದು
ಈಗ ಮೊದ್ಲೇ ನೀರಿಲ್ಲ, ಎಲ್ಲ ಬೋರ್ಗಳೆಲ್ಲ ಫೇಲ್ ಆಗಿ ಅದು ಅಂತ ಟೈಮ್ ಬೋರ್ ಎಲ್ಲ ಕೇಬಲ್ ಕಟ್ ಮಾಡಿದ್ರೆ ನೀ ಅಡಿಕೆ ಎಲ್ಲ ಒಣಗೋಗ್ತಿದಾವೆ.
ನಾವು ಸಾಲ ಸೂಲ ಮಾಡಿ ಎಲ್ಲ ಕಟ್ಟಿರಿ ಸರ್.
ಈಗ ಏನ್ ಮಾಡ್ತೀರಾ?
ಅವ್ರಿಗೆ ಬೆಳಿಗ್ಗೆ ನಾಳೆಗೆ ಏನ್
ನೀವು ಬರ್ತೀರಾ, ನೀವು ಬರ್ತೀರಾ, ಕೇಳ್ತೀರಾ.
ಈಗ ನಾವು ಬೋರ್
ರೈತ ಸಾಲ ಮಾಡ್ದ, ಏನಕ್ ಮಾಡ್ದ? ಈಗಿಂತದ್ದು ತೋಟ ಒಣಗುತ್ತೆ ಅಂತೀವಿ, ಬೋರ್ ಕೊರಿಸ್ತೀವಿ, ಸಾಲ ಮಾಡ್ತೀವಿ. ಇನ್ನು ನೀನ್ ಒತ್ತಡ ಕೊಟ್ಮೇಲೆ ನಾನ್ ಸಾಯಲೇಬೇಕು. ಅವ್ರ್ ರೈತ ಸತ್ತ, ಏನಕ್ಕೆ ಸತ್ತ? ಪಕ್ಕದಲ್ಲಿ ಇದೆಯಲ್ಲ, ನನ್ಗೆ 2 ಇಂಚು ಕೊಡ್ಲಿ ಸ್ವಾಮಿ, 2 ಇಂಚು ನೀರು ಕೊಡ್ಲಿ, ನಾನು ಉದ್ಧಾರ ಆಗ್ತೀನಿ. ಅವ್ನ್ ತಿಂಗಳಿಗೆ 15,000 ಸ್ಯಾಲ್ರಿ ಕೊಡೋದೊಂದೇ, ನಮ್ದು ವರ್ಷಕ್ಕೆ 5,000 ಏಣಿ ಬಿದ್ರೆ ನಾನ್ ಸ್ವಾಮಿ ಇನ್ನ 10 ದನ 10 ಜನ ಹಾಲು ಕುಡಿಸಿ ಸಾಕ್ತೇನೆ ನಾನು. ಅವ್ನ್ ಸಾಕ್ತಾನ?
ಇಲ್ಲ.
ಸ್ವಾಮಿ, ಅವನ್ ದುಡ್ಡಿದೆ, ಅವನ್ ದುಡ್ಡಿನ ರೋಡಿಗೆ ಹಾಕಣ. ನಾನು ಒಂದ್ ಚೀಲ ರಾಗಿ ತಂದು ರೋಡಿಗೆ ಹಾಕ್ತೀನಿ. ಯಾವ್ದು ಖಾಲಿ ಆಗುತ್ತೆ ಸರ್ ಇಲ್ಲಿ? ಯಾವ್ದು ಖಾಲಿ ಆಗುತ್ತೆ? ರಾಗಿನೇ ಖಾಲಿ ಆಗುತ್ತೆ. ಯಾಕೊತ್ತಾ? ಇಲ್ಲಿ 80 ಕೋಟಿ ತಿಂಬೋದು ರಾಗಿನೇ. ಅವ್ನ್ ದುಡ್ಡು ತಿನ್ನುತ್ತಾ? ಅವ್ನ್ ದುಡ್ಡಿದೆ ಅಂತಂದು ದುನಿಯಾ ತೋರಿಸ್ತಾ ಇದಾರೆ. ಇವ್ರು ಯಾಕೆ ಮಾಡ್ತಾ ಇಲ್ಲ ಜನಗಳು? ಏನಕ್ಕೆ ಮಾಡ್ತಾ ಇಲ್ಲ? ಕಾರಣ ಹೇಳಿ ನೋಡೋಣ. ನನ್ಗೆ 2 ಇಂಚ್ ನೀರು ಕೊಡ್ಬೇಕು ಸಾಕು, 2 ಇಂಚ್ ಕೊಟ್ರೆ ಸಾಕಲ್ಲ, ನಾವು ರೈತರು ಉದ್ಧಾರ ಆಗ್ತೀವಿ. ಹೇಳ್ಬಿಡಿ.
ಈಗ ನಮ್ಗೆ ಈಗ ನಮ್ ಕೇಬಲ್ ಇಂದು ಬಹಳ ಇದು ತುರ್ತು ಪರಿಸ್ಥಿತಿ ಸರ್, ಬೇಸಿಗೆ
ಇದು ಈ ಕಡೆ ಅಲ್ಲ ಸರ್.
ಇದನ್ನ ಇಲ್ಲಿನ ಏನು ಕಳ್ತನ ಆಗೋದಕ್ಕೆ ನಮ್ಮ ಪೊಲೀಸ್ ಇಲಾಖೆಯವರು ಖಂಡಿತ ಭಾರಿ ಕಟ್ಟೆಚ್ಚರ ವಹಿಸ್ಲೇಬೇಕಾಗುತ್ತೆ. ಯಾಕೆಂದ್ರೆ ಸರ್, ರೈತರಿಗೆ ಅಲ್ಲ ಪಾಪ, ಇನ್ನೊಂದೇನು ಅಂದ್ರೆ ರೈತರು ಈಗ ಜಮೀನುಗಳಿಗೆ ನೈಟ್ ಟೈಮು ಪೊಲೀಸರು ಬಿಟ್ಟು ಬರಕ್ ಆಗಲ್ಲ. ಯಾಕೆಂದ್ರೆ ಎಲ್ಲಾ ಕಡೆಗೂ ಇರ್ತಕ್ಕಂಥದ್ದು. ಬಟ್ ಯಾವ ರೀತಿ ಇದನ್ನ ಕ್ರಮನ ವಹಿಸ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ನೀವೇ ನಿರ್ಧಾರ ಮಾಡ್ಕೋಬೇಕು ನಮ್ಮ ಆರಕ್ಷಕರು. ಯಾಕೆಂದ್ರೆ ಈಗ ರೈತರಿಗೆ ನೈಟ್ ಟೈಮ್ ಅಕಸ್ಮಾತ್ ನಿದ್ದೆ ಮಾಡಕ್ಕಾಗಂತ ಆಗದೇ ಇಲ್ಲ. ಯಾಕಂದ್ರೆ ಇಲ್ಲಿ ಕಳ್ಳರ ಕಾಟಕ್ಕೆ ನಿದ್ದೆ ಮಾಡ್ಬೇಕಾ ಅಥವಾ ಕೈ ಬಿಡ್ಬೇಕಾ ಅನ್ನೋದೊಂದು ಆಲೋಚನೆ ಅವ್ರಿಗಿರುತ್ತೆ. ಅದನ್ನ ಖಂಡಿತ ಎಲ್ಲ ಆಲೋಚನೆ ಮಾಡಿ ಕೆಲಸ ಮಾಡ್ಬೇಕಾಗತ್ತೆ.
ರಾತ್ರಿ ಊಟ ಮಾಡ್ತಿದ್ವಿ ಸರ್, ರಾತ್ರಿ ಊಟ ಮಾಡ್ತಾ ಕುಂತಿದ್ವಿ, ಒಂದೇ ಗುಕ್ ನಾನು ಊಟ ಮಾಡಿದ್ದು. ಕಳ್ರು ಕಳ್ರು ಅಂದ್ರು, ಕೈ ತೊಳ್ಕೊಂಡು 5 ಬೈಕ್ ಇಲ್ಲಾಸಿ ಹೋದರು.
ಕೈ ತೊಳ್ಕೊಂಡ್ ಹಂಗೆ
ಆ ಗುಡ್ಡ ಎಲ್ಲ ತಿರುಗಿ ಸರ್, ಒಂದು
ಆ ಗುಡ್ಡ ಎಲ್ಲ ನೈಟ್ 2 ಗಂಟೆ ಬಂದಿದ್ ನಾವು.
ಬರೀ ಕಾಲ ಸರ್.
ರಾತ್ರಿ 1:30ವರೆಗೂ ಕಾದಿವಿ, ಗುಡ್ಡ ಎಲ್ಲ ಸುತ್ತ.
ಕೇಬಲ್ ಸುಟ್ಟಿರೋದ್
ಈಗ ನೋಡ್ರಿ, ಇಲ್ಲ ಐತೆ ನೋಡಿ, ವಿಡಿಯೋ ಕಳ್ಸಿ ನೋಡಿ, ಎಲ್ಲ ವಿಡಿಯೋ ಕೇಬಲ್ ಸುಟ್ಕೊಂಡಿರೋದು ಫಾರೆಸ್ಟ್
ಕೇಬಲ್ ಸುಟ್ಟಿರೋದ್ ವಿಡಿಯೋ ನೋಡ್ರಿ, ಎಲ್ಲ ಕೇಬಲ್ ಸುಟ್ಟಿರೋದು ರಾತ್ರಿ, ಆ ಫಾರೆಸ್ಟ್ ಎಲ್ಲ
ವೀಕ್ಷಕರೇ, ಇದು ನಿಮಗೆ ನೇರವಾಗಿ ನೋಡ್ರಿ, ಕೇಬಲ್ ಕಟ್ ಮಾಡ್ಕೊಂಡು ಹೋಗ್ಬಿಟ್ಟು
ನೋಡ್ರಿ, ಸುಟ್ಟಿದಾರೆ ಅದು
ಇದರ ಒಂದು ಲಾಭನ ಕಳ್ಳರು ಪಡ್ಕೊಂತ ಇದಾರೆ. ಒಂದು ಎಷ್ಟಡಿ ಅದ್ ಬರುತ್ತೆ ಕೇಬಲ್?
ಸರ್. ಸರ್, ಒಂದು ಲೆಂತ್ಗೆ 20 ಅಡಿ ಬರುತ್ತೆ. ನಮ್ದು 7 ಲೆಂತ್ ಇಂದು, ಇದರಲ್ಲಿ ಇದು 5 ಲೆಂತ್ ಇಂದು. ಆಮೇಲೆ ಇವು ನಿಂದ 4 ಲೆಂತ್. ಇಷ್ಟು ಹೋದ್ರೆ ಲೆಕ್ಕ ಮಾಡ್ರಿ, ಅದು
ಬನ್ನಿ ಈ ಕಡೆ.
ನಮ್ದು 4 ಲೆಂತ್ ಇದು ಹೋಯ್ತು.
ಎಷ್ಟಾಗುತ್ತೆ
ಎಷ್ಟು ಲೆಂತ್?
4 ಲೆಂತ್, 4 ಲೆಂತ್ ಹೋಯ್ತೆ.
ಒಂದು ಲೆಂತ್ 20 ಅಡಿ ಬರುತ್ತೆ ಸರ್. ಅದು
4 ಲೆಂತ್ ಇಂದ ಹೋಗಿತ್ತೆ. ಒಂದ್ ಲೆಂತ್ಗೆ ಎಷ್ಟು ಬೀಳುತ್ತೆ ಅಮೌಂಟ್?
ಸರ್ 110 ರೂಪಾಯಿ ಒಂದ್ ಅಡಿ, ಒಂದು
ಒಂದ್ ಲೆಂತ್ಗೆ
ಒಂದ್ ಅಡಿ
ಮೀಟರ್,
5,000 ರೂಪಾಯಿ ಬೀಳುತ್ತೆ.
ಅಲ್ಲಿ ಟೋಟಲ್ ಎಷ್ಟು ಬೀಳುತ್ತೆ?
4 ಲೆಂತ್ಗೆ 5,000 ರೂಪಾಯಿ ಹೋಗುತ್ತೆ.
5,000 ರೂಪಾಯಿ.
5,000 ರೂಪಾಯಿ.
4 ಲೆಂತ್ 5,000.
ಇವ್ರದ್ದು 7 ಅಂತ.
ಈಗ ನಮ್ದು ಆಲ್ರೆಡಿ 7 ಅಂತಂದ್ರೆ ನಮ್ದು ಕನಿಷ್ಠ ಅಂದ್ರೆ 6-7 ಸಾವಿರ ದುಡ್ಡು ಬೇಕು ನನಗೆ.
ಈಗ ಟೋಟಲ್ ಎಷ್ಟು ಹೋಗಿದೆ ಅಂದಾಜು?
ಈಗ ಒಂದ್ 10 ಜನ ದೋಯ್ ಸರ್. ಈಗ ಆ ಕಡೆಗೆ ಈ ತೊರೆ
ಆ ಕಡೆ ಸೈಡ್ 20 ಜನ, ಈ ಕಡೆ ನಮ್ ಸೈಡ್ ಒಂದ್ 15 ಜನ.
ನಮ್ ನಮ್ ದೊಡ್ಡ
ಡೈಲಿ ಬರ್ತಾರೆ ಸರ್, ನಾವು ಊಟ
ಆ ಕಡೆಗೆ
16 ಲೆಂತಿಂದ ಹೋಗಿದೆ.
ಇಲ್ಲಿ ಸರ್, ಇಲ್ಲ.
16 ಲೆಂತಿಂದ ಕಟ್ಟಾಗಿದೆ.
15. ನೋಡಿ ವೀಕ್ಷಕರೇ, ಇಲ್ಲಿ ದೊಡ್ಡಗಟ್ಟೆ ಗ್ರಾಮದಲ್ಲಿ ಎಲ್ಲಿ ಎಷ್ಟು ಜನ ರೈತರಿದ್ದಾರೆ, ಮ್ಯಾಕ್ಸಿಮಮ್ 15ರಿಂದ 20 ಹೊಲದಲ್ಲಿ ಕೂಡ ಕೇಬಲ್ ನ ಕಳವು ಮಾಡ್ಕೊಂಡು ಹೋಗಿದ್ರೆ. ಕೆಲವರು ಇಲ್ಲಿ ಬಂದು ಹೇಳ್ಕೊಂತ ಇದ್ರೆ, ಕೆಲವರು ಬಂದು ಹೇಳ್ಕೊಳಕ್ ಆಗ್ತಾ ಇಲ್ಲ. ಇದು ಇಲ್ಲಿನ ಒಂದು ದುಸ್ಥಿತಿ, ಪಾಪ ಊರಿನ ಸಮಸ್ಯೆ. ಅದನ್ನ ಯಾವ ರೀತಿ ಇದನ್ನ ಬಗೆಹರಿಸ್ಬೇಕು? ಜನಸಾಮಾನ್ಯರ ಈಗ ರೈತರ ಒಂದು ಗೋಳ್ನ ಯಾರು ಕೇಳೋರು ಯಾರು?
ಸರ್, ಇಲ್ಲಿ ನೋಡ್ರಿ ಈಗ ಜಾಗ ತೋರಿಸ್ತೀವಿ ಬರ್ರಿ ಸರ್.
ಖಂಡಿತ. ಆ ಕೇಬಲ್ ಕಳವಾಗಿರ್ತಕ್ಕಂಥ ಜನಗಳಿಗೆ ಇಲ್ಲಿನ ಸರ್ಕಾರ ಯಾವ ರೀತಿ ಅನುಕೂಲ ಮಾಡ್ಕೊಡ್ತೀರಾ, ಅದನ್ನು ಕೂಡ ತಮ್ಮ ಮುಂದೆ ಇಡ್ಬೇಕಾಗತ್ತೆ ವೀಕ್ಷಕ.
ಸರ್, ಈಗ ಕೇಬಲ್ಗಳು ನಮ್ದು ಎಲ್ಲ ತಗೊಂಡೋಗಿದಾರೆ ಸರ್. ತಗೊಂಡೋಗಿ ಈಗ ನಾವು ರಾತ್ರಿ 8 ಗಂಟೆ ಸರ್, ಇನ್ನು 8 ಗಂಟೆಗೆ ಊಟ ಮಾಡ್ತಾ ಕೂತ್ಕೊಂಡು ನಮ್ಮ ಹುಡುಗರು ಅಪ್ಪಾಜಿ ಹಿಂಗೆ ಕೇಬಲ್ ಎಲ್ಲ ಕಟ್ ಮಾಡಿರು ಹಿಂಗೆ ಈಗ ಇಲ್ಲಿ ಸರ್, ಇಲ್ಲೇ ಅಡವಿಯಲ್ಲಿ ಒಂದೆರಡು ಮನೆ ಅದಾವೆ. ಆ ಮನೆ ಹತ್ರ ರಾತ್ರಿ ಹೋಗ್ಬಿಟ್ಟದ. ಅವ್ರು ಫೋನ್ ಮಾಡಿದ್ರು. ತಿರ್ಗಾ ನಾವೆಲ್ಲ ರಾತ್ರಿ ಸರ್ 12 ಗಂಟೆ ನಿದ್ದೆ ಮಾಡಿಲ್ಲ. ನೋಡಿ, ಎಲ್ಲ ಫುಲ್ ಗಿಡ, ಈ ಕಾಲ ನೋಡ್ರಿ ಸರ್, ಎಲ್ಲ ಮುಳ್ಳು ನೋಡ್ರಿ, ಕಾಲ್ ನೋಡ್ರಿ, ಇರೋದು ಎಲ್ಲ ಧೂಳು ದುಮ್ಮು, ಗಿಡ ಅಂಬ್ಲ ಕಳ್ಳಂಬ್ಲ. ಅವರು ಎಲ್ಲಿ ನಮಗೆ ಕಲ್ಲಾಗೆಸಿದ್ರು ಅಂತ ಅಲ್ಲಿ ಇಲ್ಲಿ ಹೋಗ್ತಿದ್ವಿ. ಎಲ್ಲ ಕೇಬಲ್ ಎಲ್ಲ ಸುಟ್ಟು ಅಲ್ಲದೆಲ್ಲ ಸುಟ್ಟು ಬಿಟ್ಟದಾರೆ. ನಮ್ಮ ಹತ್ರ ವಿಡಿಯೋ ಸರ್ ಎಲ್ಲ ವಿಡಿಯೋ ಮಾಡ್ಕೊಂಡ್ ಬಂದಿದ್ವಿ. ಅದಕ್ಕೆ ಸರ್ ನಾವು ದಯವಿಟ್ಟು ನಮ್ಗೆ ಈ ಕೇಬಲ್ ಬಹಳ ಒಂದ್ಸತಿ ಅಲ್ಲ ಸರ್, ಒಂದ್ಸತಿ ಹತ್ರ ಬಿಡು ಬೇಜಾರಾಗ್ತಿರ್ಲಿಲ್ಲ. ನಾವ್ ಒಂದ್ಸತಿ ಬೋರ್ಗಿಡಂಕರ ಸರ್, ನೀನ್ ಅರ್ಧ ಲೆಂತ್ ಎತ್ತು ಒಂದ್ ಲೆಂತ್ ಎತ್ತು 1,500 2,000 ರೂಪಾಯಿ ಕೊಡ್ಬೇಕಪ್ಪ.
2,000
ಕೊಡ್ಬೇಕು. ಅವನೇ ನಮ್ಗೋಸ್ಕರ.
ಇನ್ನೂ ಒಂದು ವೀಕ್ಷಕರೇ, ನಾನು ಹೇಳಕ್ ಇಷ್ಟಪಡ್ತೀನಿ.
4 ದಿನ ಆಗುತ್ತೆ ಗಾಡಿ ಬೋರ್ಗಡ್ ಬರಕ್ ನಮ್ಗೆ 4 ದಿನ ಹೊಲ್ದಾಗ ಆಗುತ್ತೆ ಎತ್ತಕ್ಕೆ. ಅಷ್ಟೊತ್ತು ನಾವು ಮೇನ್ ಚೇರ್ ತರ್ಬೇಕು, ಕೇಬಲ್ ತರ್ಬೇಕು, ಅವನ್ ಕಾಯ್ಬೇಕು. ಅಷ್ಟೇ ನಮ್ಮ ಗಿಡಗಳು ಬರೋ ಇಷ್ಟಿಷ್ಟು ನೀರಾಗೆ ಈಗ 4-3 ಗಂಟೆ ಕೊಡ್ತಾರೆ ಸರ್ ನೈಟ್.
ಕೇಬಲ್ ತಗೊಂಡೋಗಿ ಮಾರಾಟ ಮಾಡ್ಕೊಂತಾರೆ.
ಏನ್ ಸರ್ ಮಾರಾಟ ಮಾಡ್ತಾರೆ ಅದು 500.
ಅದು ಕೆಜಿ ಹೆಂಗಿದೆ?
ಸರ್, 500 ರೂಪಾಯಿನೇ ಐತೆ ಅಂತ ಹೇಳ್ತಾರೆ.
750 ರೂಪಾಯಿ ಪರ್ ಕೆಜಿ.
ಅದು
ವೈರು ಅದ್ ಮ್ಯಾಗ್ಲ ಲೇಯರ್ ಸುಟ್ಟು ಕಾಪರ್ ತಗೊಂಡು ಸುಟ್ಟು ತಗೊಂಡ್ ಮಾರ್ತಾರ ಅದನ್ನ ಕಾಪರ್ ವೈರ್.
ಹಿರಿಯೂರ್ ತಾಲೂಕಲ್ಲಿರ್ತಕ್ಕಂತ ಗುಜರಿ ಮಾಲೀಕ, ಗುಜರಿ ಅಂಗಡಿಯ ಮಾಲೀಕರೇ ನೋಡಿ, ಅಂತ ಕಳ್ಳರು ಯಾವುದೇ ಕಾರಣಕ್ಕೂ ತಂದು ಮಾರಾಟಕ್ಕೆ ಬಂದ್ರೆ ಅಂತಾರನ್ನ ಹಿಡಿದು ಕೊಡುವಂತ ಕೆಲಸ ನೀವೇ ಮಾಡ್ಬೇಕು ನೇರವಾಗಿ. ಯಾಕೆ ಅಂದ್ರೆ ಇವರೆಲ್ಲರ ಹೊಟ್ಟೆ ಪಾಡು ನೀವು ಕಸ್ಕೊಂಡಂಗಾಗುತ್ತೆ, ಅವ್ರ ಜೀವನ ನೀವು ಕಸ್ಕೊಂಡಂಗಾಗುತ್ತೆ, ಅವ್ರಿಗೆ ಆಗ್ತಕ್ಕಂತ ತೊಂದ್ರೆಗೆ ಹೊಣೆ ನೀವ್ ಆಗ್ತೀರಾ.
ಹ್ಞೂ ಸರ್. ಅವರು
ಯಾಕಂದ್ರೆ ನೀವು ಕೊಂಡ್ಕಂತೀರಾ, ಅದನ್ನ ವ್ಯಾಪಾರ ಮಾಡ್ಕೊಂತೀರಾ, ಅವ್ರಿಗೆ ನೀವು ಕಳ್ತನದ ಅಮೌಂಟ್ ನ ಕೊಟ್ಟಂಗಾಗುತ್ತೆ, ಕಳ್ಳರಿಗೆ ಸಪೋರ್ಟ್ ಮಾಡ್ದಂಗಾಗುತ್ತೆ. ಅಂತದ್ ಯಾವುದೇ ಕಾರಣಕ್ಕೂ ತಗೋಬೇಡಿ. ನೀವು ಹಳೆ ವಸ್ತುಗಳು ಯಾವುದೇ ಬಂದ್ರು ತಗೊಳ್ರಿ, ಬಿಸ್ನೆಸ್ ಮಾಡ್ಕೊಳ್ರಿ, ಅದ್ರ ಬಗ್ಗೆ ಸಮಸ್ಯೆ ಇಲ್ಲ. ಬಟ್ ರೈತರಿಗೆ ಇಲ್ಲಿ ಕೇಬಲ್ ನ ಕದ್ಬಿಟ್ಟು ಆ ತಂತಿನ ತಗೊಬಂದು ನಿಮ್ಗೆ ಮಾರಾಟ ಮಾಡ್ತಾರೆ ಅಂದ್ರೆ ಅಂತವ್ರನ್ನ ನೀವೇ ಒಂದು ಕ್ಷಣ ಹಿಡ್ಕೊಡ್ಬೇಕು. ಯಾಕಂದ್ರೆ ಎಲ್ಲಾ ರೀತಿಯ ಪೊಲೀಸ್ನವರು ಬರಕ್ಕಾಗೋದಿಲ್ಲ ಅಂತ ಸಂದರ್ಭ ನಿಮಗೆ ಗೊತ್ತಿರುತ್ತೆ. ಗುಜರಿ ಅಂಗಡಿ ಮಾಲೀಕರು ದಯಮಾಡಿ ಇದ್ರ ಕಡೆ ಗಮನ ಹರಿಸ್ಬೇಕಂತ ಕೇಳ್ಕೊಂತಾ ಇದ್ದೀನಿ.